ದೇವಸ್ಥಾನಗಳಲ್ಲಿ ಕೊಟ್ಟು ಜನಗಳ ಹೊಟ್ಟೆಗೆ ಆ ನೀರನ್ನ ಸೇರಿಸೋದಕ್ಕೆ ಸನ್ಮಾನ್ಯ ಕೃಷ್ಣ ಶೆಟ್ಟರು ಮೋಸ್ಟ್ಲಿ ಡಾಕ್ಟರ್ಗಳ ಜೊತೆ ಅಡ್ಜಸ್ಟ್ಮೆಂಟ್ ಇರ್ಬೋದು. ಈಗ ಶಿವರಾತ್ರಿ ಹಬ್ಬಕ್ಕೆ ಅಲ್ಲಿ ಸ್ನಾನಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಸೆಂಟ್ರಲ್ ನಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ನೀರನ್ನು ಕುಡಿದ್ರೆ ಏನಾಗ್ತಾರೆ? ಈಗ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ, ತೀರ್ಥ ಅಂತ ಕೊಟ್ಟ ಮೇಲೆ ಒಳಗೆ ತಗೊಳ್ಳೇಬೇಕು. ತಗೊಂಡಾಗ ಹೊಟ್ಟೆ ಒಳಗೆ ಹೋಗುತ್ತೆ. ಹೊಟ್ಟೆ ಒಳಗೆ ಹೋದ್ರೆ ಅದು ಬ್ಯಾಕ್ಟೀರಿಯಾ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ, ಲೂಸ್ ಮೋಷನ್, ಜ್ವರ, ತಲೆನೋವು ಎಲ್ಲಾನು. ಇನ್ನ ಹಾಸ್ಪಿಟ್ಲ್ಗೆ ಹೋಗಿ ಸೇರ್ಕೋಬೇಕು. ಈ ಪರಿಸ್ಥಿತಿಗೆ ಜನನ ಹಾಳು ಮಾಡಿದ್ದಲ್ದಿರ 10 ವರ್ಷ, ಈಗ ಮತ್ತೆ ಅವ್ರನ್ನ ಆರೋಗ್ಯನ ಹಾಳು ಮಾಡಬೇಕು, ಅವ್ರನ್ನ ಸರ್ವನಾಶ ಮಾಡ್ಬೇಕಂತ ಹೇಳಿ ಮೋಸ್ಟ್ಲಿ ಪಣ ತೊಟ್ಟಂಗಿದೆ ಕೃಷ್ಣ ಶೆಟ್ರು. 10 ವರ್ಷ ಲೂಟಿ ಮಾಡಿದ್ದು ಸಾಕು ಶೆಟ್ರೆ. ಆ ಗಲೀಜ್ ನೀರನ್ನ ತಂದು ಅಲ್ಲಿ ಏನಾದ್ರು ಪಾಪ ಕಳ್ಕೊಳಕ್ ಹೋಗ್ತಾ ಇದಾರೆ, ಹೋಗ್ಲಿ, ನಾವು ಬೇಡ ಅಂತ ಹೇಳಲಿಲ್ಲ. ಅದನ್ನ ತಂದು ಹೊಟ್ಟೆಗೆ ಯಾಕೆ ಕುಡಿಸ್ತೀರಿ? ಜನಗಳನ್ನ ಯಾಕೆ ಹಾಳು ಮಾಡ್ತೀರಿ? ನಮ್ಮ ಮಾಲೂರು ತಾಲೂಕು 10 ವರ್ಷ ಲೂಟಿ ಮಾಡಿದ್ರಿ, ಈಗಲಾದ್ರೂ ಸುಮ್ಮನೆ ಇರಿ. ಇಲ್ಲಿ ಜನ ಬಿದ್ದು ಸಾಯ್ತಾರೆ ಹೊಸ ರೋಡ್ಗಳಲ್ಲಿ, ಹಾಸ್ಪಿಟ್ಲ್ಗಳು ಅಡ್ಮಿಟ್ ಆಗ್ತಾವ್ರೆ. ಅದನ್ನ ಅವ್ರನ್ನ ಉಳಿಸೋದಕ್ಕೆ ಬೇಕಾದ್ರೆ ಇವ್ರು ಮಾತಾಡ್ಬೇಕು. ಅಪೋಸಿಷನ್ ಅಲ್ಲಿ 50,000 ಓಟ್ ತಗೊಂಡಿರೋರು ಮಾತಾಡ್ತಾ ಇಲ್ಲ. ಇವತ್ತು ಒಂದ್ ಸೈಡ್ ಆಗೋಗಿದೆ. ಸನ್ಮಾನ್ಯ ನಂಜೇಗೌಡರು 43 ಕೋಟಿ ತಗೊಂಡೋಗಿ, 34 ಕೋಟಿ ತಗೊಂಡೋಗಿ ಕೆರೆಯಲ್ಲಿ ಹಾಕ್ತವ್ರೆ, ಕೇಳೋನಿಲ್ಲ, ಅಪೋಸಿಷನ್ ಇಲ್ಲ. ಯಾವಾಗ ಅಪೋಸಿಷನ್ ಇಲ್ಲ, ಇಬ್ರು 55,000 ಆಚೆ ಜಿಲ್ಲೆಗಳವರು 50-50,000 ಓಟ್ ತಗೊಂಡು ಓಡೋಗ್ಬಿಟ್ರು. ಇಲ್ಲಿ ಅಪೋಸಿಷನ್ ಇಲ್ಲ. ನಾವು ಮಾತಾಡಕ್ಕೆ ಜನ ಬಾಯಿ ಮುಚ್ಚವ್ರೆ, ಮಾತಾಡಬೇಡ್ರಿ ರಾಮೇಗೌಡ್ರೆ, ನೀವು ಅದಕ್ಕೆ ಯೋಗ್ಯರಲ್ಲ, ಇಲ್ಲಿ ಎಜುಕೇಟೆಡ್ಸ್ ಬೇಡ ಅಂತ ಹೇಳಿ ಬರೀ 18,000 ಓಟ್ ಹಾಕಿ ನಮ್ಮನ್ನ ಸೈಲೆಂಟ್ ಮಾಡಕ್ಕಿವ್ರೆ. ನಾವು ಮಾತಾಡಂಗಿಲ್ಲ, ಮಾತಾಡೋರು ಊರಲ್ಲಿ ಇಲ್ಲ. ಇದ್ರ ಗಂಟ ಸಂಪಂಗೆರೆ ಗಂಟೆ ಹೋಗಿ ಬಂದ್ಬಿಟ್ಟು ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಮಾತಾಡಿ ಯಾರಾದ್ರೂ ಆಗ್ಲಿ. ನಂಜೇಗೌಡರು ಪ್ರೆಸ್ ಮೀಟ್ ಮಾಡ್ಲಿ, ಸಂಪಂಗೆರೆವರೆಗೂ ಹೋಗ್ಬಿಟ್ಟು ಬಂದು ಆಮೇಲೆ ನಾನು ಅದಕ್ಕೆ ಉತ್ತರ ಹೇಳ್ತೀನಿ. ಹೋಗ್ಲಿ, ಮಾಲೂರು ಟೌನ್ ನಲ್ಲಿ ಯಾವ್ದಾದ್ರು ಒಂದು ರಸ್ತೆ ಇದೆಯಾ ಚೆನ್ನಾಗಿ? ಸರ್ಕಾರದಲ್ಲಿ ದುಡ್ಡಿಲ್ಲ, ಇವ್ರದೇ ಸರ್ಕಾರ. ಹೋದ 5 ವರ್ಷದಲ್ಲಿ ಹೇಳ್ತಾ ಇದ್ರು ನಮ್ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ, ಸರ್ಕಾರ ಇದ್ದಿದ್ರೆ ಏನೆಲ್ಲ ಬರ್ಲಾಕ್ ಬಿಡ್ತಾ ಇದ್ನಂದ್ರು. ಯಾವ್ದು ಬರ್ಲಾಕ್ ಇದೇನಿಲ್ಲ. ಇರೋ ಚೆನ್ನಾಗಿರೋ ಇರೋ ದುಡ್ಡು ತಗೊಂಡು ಕೆರೆಗೆ ಹಾಕ್ತವ್ರೆ. ಸರ್ಕಾರದಿಂದ ದುಡ್ಡು ತರ ಇಲ್ಲ, ಇರೋ ದುಡ್ಡು ತಗೊಂಡು ಕೆರೆಗೆ ಹಾಕ್ತಾರೆ. ಜನಗಳು ಕೈಕಾಲು ಮುರ್ಕೊಂಡು ಗಾಡಿ ವರ್ಕ್ಶಾಪ್ಗೆ, ಬಾಡಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೆ. ದಯವಿಟ್ಟು ಸನ್ಮಾನ್ಯ ನಂಜೇಗೌಡ್ರೆ, ಗುಣಿನ ಮುಚ್ಚಿ, ಟಾರ್ ಹಾಕ್ದಿದ್ರು ಹೋಗ್ಲಿ, ಆ ಪಾಟ್ ಹೋಲ್ಸ್ ಆದ್ರೂ ಮುಚ್ಚ್ರಿ. ಸರ್ಕಾರದಲ್ಲಿ ನೀವು ಇದ್ದೀರಿ. ದೊಡ್ಡದಾಗಿ ನಮ್ಮ ಸರ್ಕಾರ, ನಮ್ಮ ಸರ್ಕಾರ, ನಮ್ಮ ಸಿಎಂ, ನಮ್ಮ ಮಿನಿಸ್ಟರ್ಗಳು ಅಂತ ಹೇಳ್ತೀರಲ್ಲ, ಪಾಟ್ ಹೋಲ್ಸ್ ಮೇಲೆ ನೀವೇನಕ್ಕೆ ರಾಜಕಾರಣಿಗಳು, ನೀವೇನಕ್ಕೆ MLA? ರಾಜೀನಾಮೆ ಕೊಟ್ಟು ಹೋಗು. ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡಿದ್ದೀರಿ, ಒಪ್ಕೊಳ್ತೀನಿ, ಜನ ತಪ್ಪು ಮಾಡಿದ್ದಾರೆ. ದುಡ್ಡು ಕೊಟ್ಟು ಸನ್ಮಾನ್ಯ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಸೇಲ್ ಮಾಡ್ಕೊಂಡವ್ರೆ. ಓಪನ್ ಆಗಿ ಹೇಳ್ತೀನಿ ನಾನು, ಸೇಲ್ ಮಾಡಿದ್ದಾರೆ. ಕರ್ಮ ಅವ್ರು ಅನುಭವಿಸ್ತಾರೆ ಇವಾಗ ಬಿದ್ದುಗಳು. ಇವತ್ತು ನೋಡಿ, ಯಾವ ಆಫೀಸ್ಗಳಿಗೆ ಹೋಗಿ ದುಡ್ಡು ಕೊಡ್ತೀರಾ, ಯಾವ ಕೆಲಸನೂ ಆಗ್ತಾ ಇಲ್ಲ. ಒಂದು ನಾನು ಹೇಳ್ದೆ, ಚುನಾವಣೆ ಸಮಯದಲ್ಲಿ ಒಂದು ದಿವಸ ನೀವು ದುಡ್ಡು ತಗೊಂಡ್ರೆ 5 ವರ್ಷ ದುಡ್ಡು ಕೊಡ್ಬೇಕಾಗ್ತದೆ ಅಂತೇಳಿ 5 ವರ್ಷ ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟು ಇವತ್ತು ಕೆಲಸಗಳು ಮಾಡಿಸ್ಕೊಂಡು ಅಳ್ತಾ ಇದ್ದಾರೆ.
ಅಳ್ತಾ ಇದ್ದಾರೆ.
ಇವತ್ತು ಯಾರು ಕೇಳೋರು ಅವ್ರ ಕಷ್ಟನ? ಯಾವ ಆಫೀಸಲ್ಲಿ ದುಡ್ಡು ಕೊಡದೆ ಕೆಲಸ ಆಗ್ತದೆ ಹೇಳಿ?
ಆಗಲ್ಲ.
ಅದರಿಂದ ದಯವಿಟ್ಟು ಆ ಲೂಟಿ ಮಾಡೋದನ್ನ ನಿಲ್ಲಿಸಿ. ಏನೋ ಒಂದು ಅವಕಾಶ ಸಿಕ್ಕಿದೆ, ಸರ್ಕಾರ ಇದೆ, ನಾಲ್ಕು ಒಳ್ಳೆ ಕೆಲಸ ಮಾಡಿ, ನಮ್ಮ ಸಂಪೂರ್ಣ ಸಹಕಾರ ನಿಮ್ಗೆ ಇರ್ತದೆ ಒಳ್ಳೆ ಕೆಲಸ ಮಾಡೋದಕ್ಕೆ. ಲೂಟಿ ಮಾಡೋದನ್ನ ನಿಲ್ಲಿಸಿ, ಓಟ್ ಕೊಟ್ಟು ಏನೋ ಓಟ್ಗೆ ದುಡ್ಡು ಕೊಟ್ಟು ಗೆದ್ದು ಬಂದು ಈ ಗತಿ ಮಾಡಿ ತಾಲೂಕು ಹಾಳು ಮಾಡಬೇಡಿ ಅಂತೇಳಿ ಕೈ ಮುಗಿದು ಕೇಳ್ಕೊತೀನಿ ನಿಮಗೆ ಶಾಸಕರು.